ಶ್ರೀ ಗುರುದೇವ್ ಶ್ರೀಕೃಷ್ಣ ಯೋಗಾಶ್ರಮದ Yogamukhi ಯೂಟ್ಯೂಬ್ ಚಾನಲ್ಲಿನ ವೀಕ್ಷಕರಿಗೆ ಹಾಗೂ ಆಶ್ರಮದ ಅತ್ಯಂತ ಸಮರ್ಪಣಾ ಭಾವದ ಹಿರಿಯ ಸಾಧಕ ಬಳಗಕ್ಕೆ ಶರಣ ಶರಣಾರ್ಥಿ ಹೇಳ್ತಾ, ಆತ್ಮೀಯರೇ, ಕಳೆದ ಒಂದು 3-4 ದಿನಗಳಿಂದ ನಿಮ್ಮ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ಹುಟ್ಟುವಂಥ ಒಂದು ವಿಡಿಯೋ ಕ್ಲಿಪ್ಪನ್ನು ನಿಮ್ಮ ಮುಂದೆ ಸಾದರಪಡಿಸಿದ್ದೀನಿ. ಒಂದನೇದ್ದು ಪ್ರಾಣಸ್ತಂಭನ ಕ್ರಿಯಾಯೋಗ. ಪ್ರಾಣಸ್ತಂಭನ ಕ್ರಿಯಾಯೋಗ. ಸ್ತಂಭನ, ಸ್ತಂಭನ ಈ ಶಬ್ದದ ಅರ್ಥ ತಿಳ್ಕೊಳ್ಳಿ. ಪ್ರಾಣಸ್ತಂಭನ ಕ್ರಿಯಾಯೋಗ ಈ ನಮ್ಮ ಪವಿತ್ರ ಆಧ್ಯಾತ್ಮಿಕ ಜಗತ್ತಿನ ಆಧ್ಯಾತ್ಮಲೋಕದ ಮುಕುಟಮಣಿ ಮತ್ತು ಧ್ರುವತಾರೆಯಂತಿರುವ ನಮ್ಮ ಭಾರತ ದೇಶದ ಕಲ್ಪನಾತೀತ ಕೆಲವು ಘಟನೆಗಳನ್ನು, ಯಾರ್ಯಾರು ನಂಬಂಥ ಅಸಾಧ್ಯವಾದ ಸನ್ನಿವೇಶಗಳನ್ನು ಜಗತ್ತು ಬೆರಗು ಕಣ್ಣಿಂದ ನೋಡ್ತದೆ. ಅಂಥದ್ರೊಳಗೆ ನಾವೊಂದು ಈ ಒಂದಿಷ್ಟು ಅದಕ್ಕೆ ಕಿಡಿ ಹಚ್ಚಿದ್ದೀನಿ ನಾನು. ಒಂದು ಪ್ರಾಣಸ್ತಂಭನ, ಅದು 2 ಎಪಿಸೋಡ್ ಆದಮೇಲೆ ಈಗ ಬಂದಿದ್ದು ಸ್ವರ್ಗಗಂಜ ಅಥವಾ ಜ್ಞಾನಗಂಜದ ಬಗೆಗೆ ತಿಳುವಳಿಕೆ. ಇದನ್ನು ಕೂಡ 2 ಎಪಿಸೋಡ್ ಮಾಡಿಬಿಟ್ಟಿದ್ದೇನೆ. ನನಗೆ ಗೊತ್ತಿದೆ ಈ 2 ವಿಷಯಗಳ ಕುರಿತು ನಾನೇನು ಹೇಳಕ್ಕೆ ಹೊರಟಿದ್ದೀನಿ, ಇದು ಜೇನುಗೂಡಿಗೆ ಕಲ್ಲು ಒಗದಂಗಂತ. ಇದುವರೆಗೆ ನನ್ನ ಊಟದ ಬಗೆಗೆ ಆಯಿತು, ಯೋಗದ ಬಗೆಗೆ ಆಯಿತು, ಮುದ್ರೆಯ ಬಗೆಗೆ ಆಯಿತು, ಏನು ಕ್ವಶನ್ ಮಾಡ್ತಿದ್ದಿಲ್ಲ ನೀವು. ಈಗ ನಿಮ್ಮಲ್ಲಿ ಅನೇಕ ಪ್ರಶ್ನೆಗಳು ಹುಟ್ಟಿದ್ವು. ನಾನು 45 ದಿವಸ ಅದೃಶ್ಯವಾಗಿ ಅದೃಶ್ಯ ಲೋಕದೊಳಗೆ ಯಾರ ಜಗತ್ತಿನ ಯಾರ್ಯಾರು ನೋಡದ ಅನ್ಬೇಕು ಅನ್ಸುತ್ತೆ ಕರೆ, ಆದ್ರೆ ಕೆಲವು ಮಂದಿ ಅಲ್ಲಿದಾರ, ಅಲ್ಲಿ ವಿಸಿಟ್ ಕೊಟ್ಟವ್ರು ಅದಾರ ಅಲ್ಲಿ. ಮತ್ತು ನಾನು ಕರ್ಕೊಂಡು ಹೋದವ್ರು ಮತ್ತು ಅವರಪ್ಪ ಅಂದ್ರೆ ಅಲ್ಲಿದಾರಲ್ಲ. ಅದಕ್ಕೆ ಸೊ ಇಂಥ ವಿಷಯಗಳ ಬಗ್ಗೆ ಹೇಳ್ತಾ ಹೇಳ್ತಾ ಕೆಲವೊಂದು ಎಲ್ಲೋ ನಾನು ಹೇಳ್ತಾ ಹೇಳ್ತಾ ಕೆಲವೊಂದು ವಿಷಯಗಳು ಮರ್ತಿರ್ಬೋದು, ಕೆಲವೊಂದು ನಾನು ಏನೇನೋ ಹೇಳ್ಬೋದು. ಅದಕ್ಕೆ ನಿಮಗೆ ಅನೇಕ ಪ್ರಶ್ನೆಗಳು ಹುಟ್ಟು ಆಗ್ತವೆ. ಈಗಾಗಲೇ ಕೆಲವು ಕಮೆಂಟ್ ಬರೆದಿದ್ದೀರಿ ನೀವು, ನೀವು ಒಬ್ಬರೇ ಅಲ್ಲ ಇದನ್ನು ತಿಳ್ಕೊಂಡವರು, ಹಾಗೆ ಹೀಗೆ ಅಂತ ನಾವು ಸೊಕ್ಕಿಲಿ ಹೇಳಕತ್ತೀನಿ ಅನ್ನೋ ಅರ್ಥದೊಳಗೆ ಅವ್ರು ಮಾತಾಡ್ತಾರೆ. ಆತ್ಮೀಯರೇ, ನನ್ನಲ್ಲಿ ಸೊಕ್ಕು ಎಷ್ಟೆಷ್ಟು ಇಲ್ಲ ರೀ. ಯಾಕಂದ್ರೆ ನನ್ನ ಸೊಕ್ಕು ನನಗೆ ಎಂದೋ ಮುರಿದು ಬಿಟ್ಟ ದೇವರು. ಮತ್ತು ಎಷ್ಟೆಷ್ಟು ಇಲ್ಲಂದ್ರೂ ಕೂಡ ಬರ್ತದೆ ರೀ, ಯಾವಾಗ ಅವಾಗ ಬರ್ತದೆ, ಒಪ್ಕೊಂತೀನಿ ನಾನು, ಬರ್ತದ. ಆ ಬರ್ತಾ ಬರ್ತಾ ಇದ್ದಂತೆ ದೇವ್ರು ಮುರಿತಾನೆ ಅದನ್ನು. ಆ ದೇವ್ರು ಮುರಿಲಿಕ್ಕೆ ಮರೆತರು ಸಹಿತ ನೀವು ಮುರಿತೀರ ನನಗೆ.
ಸೊ ಸೊಕ್ಕು ಅನ್ನೋದು ನನಗೆ ಬಹುಶಃ ಕನಸಿನ ಮಾತಾಗಿದೆ. ಯಾಕಂದ್ರೆ ಸ್ವಲ್ಪ ಸೊಕ್ಕು ಪಡುವಂಗಿಲ್ಲ ರೀ. ನಾ ಜ್ಞಾನಿ ಅದನ್ನು ಸೊಕ್ಕು ಪಡ್ಕೊಳ್ಳೋಂಗಿಲ್ಲ, ನಾನು ಇಷ್ಟೊಂದು ದೊಡ್ಡ ಆಶ್ರಮ ಕಟ್ಟಿದ್ದೀನಿ ಅಂತ ಸೊಕ್ಕು ಪಡುವಂಗಿಲ್ಲ, ನಾನು ಇಷ್ಟೊಂದು ಮಹಾನ್ ಗುರು ಅದೀನಿ ಅಂತಕೊಂಡು ಸೊಕ್ಕು ಪಡ್ಕೊಳ್ಳೋಂಗಿಲ್ಲ. ಏನು ಮಾಡ್ತೀರಿ ಹೇಳಿ? ಸ್ವಲ್ಪ ಸೊಕ್ಕು ಬಂದರೂ ಕೂಡ ಆ ಗರ್ವ ಭಂಗ ಮಾಡೇ ಬಿಡ್ತಾನೆ ಪರಮಾತ್ಮ. ಆ ದಿಶೆಯೊಳಗೆ ನಿಮ್ಮಲ್ಲಿ ಅನೇಕ ಪ್ರಶ್ನೆಗಳನ್ನು ಹುಟ್ಟು ಹಾಕಿದೆ ಈ 4 ಎಪಿಸೋಡ್ಗಳು. ಅನೇಕ ಜನ ಅನೇಕ ಪ್ರಶ್ನೆ ಕೇಳ್ತಿರಿದ್ದೆ, ಈ ಜ್ಞಾನಗಂಜ ಎಲ್ಲಿದೆ ಅಂತ ತಿಳ್ಕೊಂಡು. ನಿಮಗೆ ಬರೀ ಜ್ಞಾನಗಂಜ ಅಂತ ತಿಳ್ಕೊಂಡು ಯೂಟ್ಯೂಬ್ನೊಳಗೆ ನೋಡ್ತೀರಿ, ಅದು ಸಹಿತ ಪಕ್ಕ ಇಲ್ಲ. ಇದು ಗಂಜ ಅನ್ನೋದು ಅರ್ಥ ತಿಳ್ಕೊಳ್ಳಿ. ಗಂಜ ಅಂದರೆ ಒಂದು ಕಟ್ಟೆ, ಗಂಜ ಅನ್ನೋದು ಸಮೂಹ, ಒಂದು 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 ಇದು ಒಂದು ಸಮೂಹ, ಒಂದು ಗೋಷ್ಠಿ ಅಥವಾ ಒಂದು ಏನಂತಾರೆ ಅದಕ್ಕೆ ಪರ್ಟಿಕ್ಯುಲರ್ ವರ್ಡ್ ಬರ್ತದೆ, ಆ ಸಂಸ್ಕೃತ ವರ್ಡ್ ಬರ್ತದೆ, ಅದು ಪಾಲಿ ಭಾಷೆಯೊಳಗೆ ಬರ್ತದೆ, ನೇಪಾಳಿ ಭಾಷೆಯೊಳಗೆ ಆ ಗಂಜಕ್ಕೆ ಅನೇಕ ಅರ್ಥಗಳದಾವೆ. ಆದರೆ ಒಟ್ಟು ಟೋಟಲಿ ಒಂದು ಸಾಮೂಹಿಕವಾಗಿ ತಿಳ್ಕೊಂಡ್ರೆ ಗಂಜ ಅಂದರೆ ಒಂದು ಸಮೂಹ, ಅಂದರೆ ದೇವಾಲಯಗಳ ಸಮೂಹ, ಜನರ ಸಮೂಹ, ಜನಸಮೂಹ ಅಥವಾ ಸಾಧನಾ ಸಮೂಹ. ಹಿಂಗೆ ಈ ಜ್ಞಾನಗಂಜ ಅಂದ್ಕೊಂಡು ನಾವು ಒಂದಷ್ಟೇ ಐಡೆಂಟಿಫಿಕೇಷನ್ ಮಾಡ್ತೀವಿ, ಆದರೆ ಅಲ್ಲಿರೋದೇ ಬೇರೆ, ಅದು ದೊಡ್ಡ ಲೋಕ ಅದು. ಬಟ್ ನಾನು ಇದನ್ನು ಹೇಳ್ತಾ ಇರಬೇಕಾದ್ರೆ ನಿಮ್ಮಲ್ಲಿ 108 ಪೂರ್ವ ಪೀಡಿತ ವಿಚಾರಗಳನ್ನು ಬಿಟ್ಬಿಡಿ. ನಾ ದೊಡ್ಡ ಶಾಣೆ ಅಂತ ಹೇಳ್ತಾ ಇಲ್ಲ. ಅನೇಕ ಮಹನೀಯರು, ಅನೇಕ ಯೋಗಿಗಳು, ಸನ್ಯಾಸಿಗಳು ನನ್ನ ಮಾರ್ಗದರ್ಶಕರಿಂದ ಅವ್ರು ಯಾರ್ಯಾರು ಏನೇನು ಅವನ್ನೆಲ್ಲ ಹೇಳ್ಕೊಂತ ಕುಂತ್ರೆ ಒಂದು 10 ಎಪಿಸೋಡ್ ಅಕ್ಕವ. ಯಾಕಂದ್ರೆ ನೀವು ಹೆಚ್ಚು ನಾನು ಕ್ಲಿಪ್ ಮಾಡಿದ್ರಪ್ಪ ಅಂದ್ರೆ ನೋಡ್ಲಾರ್ದು ಮಂದಿ ನೀವು, ನಿಮಗೆ ಬರೀಬೇಕು 8 ನಿಮಿಷ, 10 ನಿಮಿಷ, 5 ನಿಮಿಷ, 3 ನಿಮಿಷದ್ದು. ಅದು ಈಗ ನಾನು ಹೇಳ್ತಾ ಹೇಳ್ತಾ ಹೆಚ್ಚಕ್ಕೊಂದು ಹೊಂಟದ. ಆ ದಿಶೆಯೊಳಗೆ ನಾ ಹೇಳ್ತೀನಿ, ಇದೊಂದು ಸಮೂಹ. ಜ್ಞಾನಗಂಜ ಅಂದ್ರೆ ಈ ಪಾರ್ಟ್ ಆಫ್ that area. ಈಗ ಶಾಂಗ್ರಿಲಾ ಅಂತ ಕರೀತಾರೆ, ಹೌದಾ? ಶಂಬಲ ಅಂತ ಕರೀತಾರೆ, ಸಿದ್ಧಾಶ್ರಮ ಅಂತ ಕರೀತಾರೆ. ಇವೆಲ್ಲ ಪ್ರಾರಂಭಿಕ ಹಂತದ ಒಂದು ಮಜಲು ಇವು, ಹೌದಾ? ಮತ್ತು ಇದು ಎಲ್ಲೈತಪ್ಪ ಅಂತಂದ್ರೆ, ಈಗ ಎವರೆಸ್ಟ್ ನಮ್ಮ ಮುಂದೆ ಒಂದು ಗುಹ್ಯವಾಗಿ, ಕಲ್ಪನಾತೀತವಾಗಿ, ಆನಂತರ ಈ ನಮಗೇನೋ ಅದರ ಬಗ್ಗೆ ಮಾತಾಡಲಿಕ್ಕೆ ಒಂದು ನಮ್ಮ ಮುಂದೆ ಒಂದು ದೊಡ್ಡ ಅಗಾಧ ಇದು ಆಗಿ ಒಂದು ಅತ್ಯಂತ ರಹಸ್ಯಮಯವಾಗಿ ಕೂತದಲ್ಲ. ಮಿಲಾರೇಪ ಅಂತಕ್ಕಂಥ ಒಬ್ಬ ಸನ್ಯಾಸಿ ಕೈಲಾಸ ಪರ್ವತನ ಏರಿದ ಬಿಟ್ಟರೆ ಇದುವರೆಗೂ ಕೈಲಾಸ ಪರ್ವತವನ್ನು ಏರಿದವರಿಲ್ಲ.
ಈ ಕೈಲಾಸ ಪರ್ವತದ ಸುತ್ತಮುತ್ತಲಿನ ಎಷ್ಟೋ ಸಾವಿರಾರು ಕಿಲೋಮೀಟರ್ ಪರಿಧಿಯೊಳಗೆ ಈ ಆಶ್ರಮ ಅದೃಶ್ಯವಾಗ್ಯದ. ಯಾರ್ಯಾರೂ ನೋಡ್ಲಿಕ್ಕೆ ಶಕ್ಕಿಲ್ಲ, ಯಾರ್ಯಾರೂ ನೋಡ್ಲಿಕ್ಕೆ ಶಕ್ಕಿಲ್ಲ. ಹೌದಾ? ಅದೃಶ್ಯ ಲೋಕದೊಳಗದ. ಪುರಾಣ ಪುಣ್ಯಕಥೆಗಳು ಕೇಳ್ತೀವಲ್ಲ, ಅದು ಅದೃಶ್ಯವಾಗಿರ್ತದೆ, ಹಾಗೆ ಅದ. ಮತ್ತು ನೀವು ನೋಡಿರೇನಂತಂದ್ರೆ ನಾನು ಅದು ಪ್ರತಿಯೊಂದು ಪ್ರಶ್ನೆ ಹಾಕಬೇಡಿ. ಇದಕ್ಕೆ ಕುರಿತಂತೆ ನನಗೇನು ತಿಳಿದಂತ ನಾನು ಹೇಳಕತ್ತೀನಿ. ಪ್ರತಿಯೊಂದಕ್ಕೂ ಇಷ್ಟಿಷ್ಟಕ್ಕೆ ಪ್ರಶ್ನೆ ಹಾಕೋದನ್ನು ದಯವಿಟ್ಟು ಮಾಡಬೇಡಿ. ಮತ್ತು ಕೆಲವೊಮ್ಮೆ ನಾನು ಇನ್ನೂ ಕೂಡ ಅಜ್ಞಾನಿನೇ ಇದ್ರೊಳಗೆ. ನಂದು ಸೀಮಿತ ನಾಲೆಜ್, ಇದರೊಳಗೆ ತಿಳ್ಕೊಂಡೇನಂದ್ರೆ ಸಹಿತ ಸೀಮಿತ ನಾಲೆಜ್. ಅದಕ್ಕೆ ಪೂರ್ಣ ಕೇಳಿ. ಈ ನಿಮಗೆ ಅದೃಶ್ಯ ಅನ್ನೋದು ಗೊತ್ತಿಲ್ಲ, ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ, ಆದರೆ ಒಂದು ತಿಳ್ಕೊಳ್ಳಿ, ಭಾಳ ಡೀಪ್ ಇದೆ. ಹೊರಗಿಂದ ಬಿಡಿ, ಈ ಮನುಷ್ಯ ದೇಹ ಅದಲ್ಲ, ಈ ಮನುಷ್ಯ ದೇಹ ಪ್ರತಿ ಒಂದು ಸೆಕೆಂಡೇ ಒಂದು ಪಾರ್ಟ್ನೊಳಗೆ ಅದು ಅದೃಶ್ಯ ಆಗ್ತದಂತ ಮತ್ತು ಪ್ರಕಟ ಆಗ್ತದಂತ. ಅದೃಶ್ಯ ಪ್ರಕಟ, ಅದೃಶ್ಯ ಪ್ರಕಟ, ಅದೃಶ್ಯ ಪ್ರಕಟ ಆಗ್ತದೆ. ಮತ್ತು ಹಂಗೆ ಅನಿಸೋದಿಲ್ಲ. ಹಂಗೆ ಅನಿಸೋದಿಲ್ಲಪ್ಪ ಅಂತಂದ್ರೆ ಫ್ರೀಕ್ವೆನ್ಸಿ ಒಳಗದ ಅದು. ಇದನ್ನು the man unknown ಅಂತ ತಿಳ್ಕೊಂಡು ಒಂದು ಕಾದಂಬರಿ ಒಳಗೆ the man unknown ಅಂತ ತಿಳ್ಕೊಂಡು ಒಬ್ಬ ಇಂಡಿಯನ್ ಸ್ಟೂಡೆಂಟ್, ಇಂಡಿಯನ್ ವಿದ್ಯಾ ತಗೊಂಡು, ಭಾರತೀಯ ವಿದ್ಯೆಗಳನ್ನು ತಗೊಂಡಂಥ ಒಬ್ಬ ಪಾಶ್ಚಿಮಾತ್ಯ ವಿದ್ಯಾರ್ಥಿ ಇದನ್ನು ಬರ್ದಾನ. The man unknown, ಅಜ್ಞಾತ ಮಾನವ, ಅಜ್ಞಾತ ಶಕ್ತಿಗಳು ಅಂತ ತಿಳ್ಕೊಂಡು ಬರ್ದಾರ. ಅದ್ರೊಳಗೆ ಇದು ಉಲ್ಲೇಖ ಆಗೈತೆ. ಮನುಷ್ಯ ಹಿಂಗೆ ಕಾಣಿಸ್ತೀವಲ್ಲ, ಪ್ರತಿ ಕ್ಷಣಕ್ಕೂ ನಾವು ಅದೃಶ್ಯ ಹಾಕೀವಿ, ಪ್ರಕಟ ಹಾಕೀವಿ. ನಿಮ್ಗೆ ಅರ್ಥ ಆಗಲಿಕ್ಕಿಲ್ಲ. ಏನು ಈಗ ಒಂದು ಊದ್ಬತ್ತಿ ತಗೋರಿ, ಊದ್ಬತ್ತಿಗೆ ಹಚ್ಚಿರಿ, ಹೌದಾ? ಊದ್ಬತ್ತಿಗೆ ಹಚ್ಚಿರಲ್ಲ, ಊದ್ಬತ್ತಿಗೆ ಹಚ್ಚಿದಾಗ ಅದು ಹಿಂಗೆ ಊದ್ಬತ್ತಿ ಉರಿತಿರ್ತದೆ, ಒಂದು ಕಡ್ಡಿ ಕಾಣಿಸುತ್ತೆ, ಊದಿನ ಕಡ್ಡಿ, ಹೌದಾ? ಅದನ್ನು ಹಿಂಗೆ ಜೋರ ತಿರುಗಿಸ್ಬೇಕಾರೆ ಆ ಊದ್ಬತ್ತಿ ಅದೃಶ್ಯ ಆಗ್ಬಿಡ್ತದೆ, ಹೌದಾ? ಹಿಂದಕ್ಕೆ ಪ್ರೊಜೆಕ್ಟರ್ ಮೂಲಕ ಬರ್ತಕ್ಕಂಥ ಫಿಲ್ಮ್ ಮೂಲಕ ಇಂತಿಷ್ಟು ರೀಲು, 18 ರೀಲು, 14 ರೀಲು, 12 ರೀಲು, 16 ರೀಲು ಅಂತ ತಿಳ್ಕೊ ರೀಲ್ ಮ್ಯಾಗ ಸಿನಿಮಾಗಳು ಬರ್ತಿದ್ದು. ಅದು ಏನಾಕಿತ್ತು ಗೊತ್ತದನು? ಫಿಲ್ಮ್ ಇರ್ತಿದ್ದು. ರಾಜ್ಕುಮಾರ್ ಹಿಂಗೆ ಕತ್ತಿ ಎತ್ತಿದ್ರಪ್ಪ ಅಂತಂದ್ರೆ, ಹಿಂಗೆ ಕತ್ತಿ ಎತ್ತಿ ಕೈ ಕೆಳಗೆ ಮಾಡ್ಬೇಕಂತಪ್ಪ ಅಂದ್ರೆ ಆ ಫ್ರ್ಯಾಕ್ಷನ್ ಆಫ್ ಇದ್ರೊಳಗೆ ಒಂದು 30-35 ಫಿಲ್ಮ್ ಓಡ್ತಿದ್ದು. 30-35 ಫಿಲ್ಮ್ ಸ್ಟ್ಯಾಗ್ನೆಂಟ್ ಇರ್ತಿದ್ದು. ಬರೇ ರಾಜ್ಕುಮಾರ್ ಹಿಂಗೆ ಒಂದು ಕೈ ಹಿಂಗೆ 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 ಹಿಂಗಿರ್ತಕ್ಕಂಥ ಒಂದು ಆ್ಯಕ್ಷನ್ ಇರೊಳಗೆ ಒಂದು ಫಿಲ್ಮ್ ಬರ್ತಿತ್ತು. ಅದು ಒಂದಿಷ್ಟು ಫ್ರೀಕ್ವೆನ್ಸಿ ಒಳಗೆ, ಒಂದಿಷ್ಟು ವೇಗದೊಳಗೆ, ಒಂದಿಷ್ಟು ಸೈಕಲ್ನೊಳಗೆ, ಒಂದಿಷ್ಟು ಬೈಟ್ಸ್ ಅಂತ ನಾವೇನು ಇವತ್ತು ಕರಿತೀವಿ, ಅಷ್ಟು ವೇಗದೊಳಗೆ ಹೋದಾಗ ಮಾತ್ರ, ಜೋರಾಗಲ್ಲ, ಜೋರಾಗಂದ್ರೆ ಪುಟ್ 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 ಓಡ್ತಾವೆ, ಹೌದಾ? ಒಂದಿಷ್ಟು ಪರ್ಟಿಕ್ಯುಲರ್ ಫ್ರೀಕ್ವೆನ್ಸಿ ಹೋದ್ರೆ ಆ ಆ್ಯಕ್ಷನ್ ಕಾಣಿಸ್ತದೆ. ಈ ಸ್ಟ್ಯಾಗ್ನೆಂಟ್ ಫಿಲ್ಮ್ಗಳು ಕೂಡಿ ಅಲ್ಲಿ ಆ್ಯಕ್ಷನ್ ಬರ್ತದೆ ಹಂಗೆ, ಹೌದಾ? ಈಗ ಅದು ಅದೃಶ್ಯ, ಅದು ಅದು ಅದ ಬಟ್ ಅದೃಶ್ಯ ಆಗಿ ಕಾಣ್ತದೆ. ಯಾಕಂದ್ರೆ ಅದು ಇರೋದು ಫ್ರೀಕ್ವೆನ್ಸಿ ಒಳಗದ, ಅದು ಇರೋದು ಒಂದು ಪರಿಧಿಯೊಳಗದ, ಹೌದಾ? ಉದಾಹರಣೆಗೆ ಈ ಸದ್ಯ ನಿಮ್ಗೆ ಹೇಗೆ ಹೇಳೋದಪ್ಪ ಅಂತಂದ್ರೆ, ಇದಕ್ಕೆ ಒಂದು ನಾನು ಕೇಳಿದ್ದೀನಿ, ನಾನು ಒಂದು ಹಿಬ್ರು ಟೆಕ್ನಿಕ್ ಅದ, ಮೆಲ್ಕಿ ಜಡಕ್ ಅಂತಕೊಂಡು ನಾವೇ ಒಂದು ಮಂತ್ರಣ್ಣವರ ಅಂತ ತಿಳ್ಕೊಂಡು ನಮ್ಮ ಸಾಧಕರು ಅವ್ರ ಕಡೆಯಿಂದ ಒಂದು ಮೆಲ್ಕಿ ಜಡಕ್ ಅಂತ ತಿಳ್ಕೊಂಡು ಒಂದು ಪುಸ್ತಕವನ್ನು ಬರೆಸಿದ್ದೀವಿ. ಅವರಿಂದ ನಾನೇ ಕೆಲವೊಂದು ವಿಷಯಗಳನ್ನ ಕಲ್ತಿದ್ದೀನಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಮೆಲ್ಕಿ ಝಡಕ್ ಅಂತ ಒಂದು ಬರ್ತದೆ, ಆದ್ರೆ ಮೆಲ್ಚಿ ಜೊಡಿಯಾಕ್ ಅಂತಕೊಂಡು ಒಂದು ಟೆಕ್ನಿಕ್ ಅದು, ಮೆಲ್ಚಿ ಜೊಡಿಯಾಕ್ ಅಂತ ತಿಳ್ಕೊಂಡು ಅಂದ್ರೆ ನಮ್ಮ ಸುತ್ತಲೂ ಒಂದು ಆವರಣವನ್ನು ಕ್ರಿಯೇಟ್ ಮಾಡಿಕೊಡೋದು ಸಾಧನೆ ಮೂಲಕ. ಇದು ನಿಮಗೆ ಮತ್ತು ಗೂಜಲು ಹಿಡಿತೈತೆ. ಇದಕ್ಕೊಂದು ದೃಷ್ಟಾಂತ ಕೊಡ್ತೀನಿ. ರಾಮಾಯಣದೊಳಗೆ ವಾಲ್ಮೀಕಿ ಹತ್ತಿರ ಲವಕುಶರು ಇರ್ತಾರೆ, ಸೀತೆ ಲವಕುಶರು ಇರ್ತಾರೆ. ರಾಮ ಅಲ್ಲಿ ಬರ್ತಾನೆ, ಲವಕುಶರು ಕೂಡ ಯುದ್ಧ ಮಾಡಬೇಕಾದಂಥ ಸಂದರ್ಭ ಬರ್ತದೆ. ರಾಮ ಮಹಾಶೂರ, ಅವ ಒಂದು ಸಂದರ್ಭ ಬಂದಾಗ ಅದು ಬಿಲ್ಲು ಬಾಣಗಳನ್ನ ಇದು ಮಾಡಿಕೊಂಡು ಯುದ್ಧ ಆಡೋಕ್ಕೆ ಶುರು ಮಾಡ್ತಾನೆ. ಆದರೆ ವಾಲ್ಮೀಕಿಯ ಸಹಾಯದಿಂದ ಲವಕುಶರಿಗೆ ಸುತ್ತಲೂ ಒಂದು ಮೆಲ್ಚಿ ಜುಡಿಯಾಕ್ ನಿರ್ಮಾಣ ಆಗ್ತದೆ. ಅಂದ್ರೆ ಕಣ್ಣಿಗೆ ಕಾಣದ ಒಂದು ಅದೃಶ್ಯ ಶಕ್ತಿ ಇದಾಗ್ತದೆ. ಹೀಗಾಗಿ ರಾಮನ ಬಾಣಗಳು ಅವ್ರ ಹತ್ರ ಬರ್ತಾವ, ಟೊಯ್ಕ್ ಅಂತ ಕೆಳಗೆ ಬೀಳ್ತಾವೆ. ರಾಮನ ಬಾಣಗಳು ಹಿಂಗೆ ಬರ್ತಾವ, ಮುಟ್ಟೋದೇ ಇಲ್ಲ ಅವ್ರನ್ನ. ಆ ಅದೃಶ್ಯ ಶಕ್ತಿ ಅದು ತಡಿತೈತಿ. ಇದನ್ನು ಒಪ್ತಿರಲ್ಲ ನೀವು, ಇದನ್ನು ಒಪ್ತಿರಲ್ಲ. ಅದೇ ಥರ ಎಷ್ಟೋ ಸಾವಿರಾರು ವರ್ಷಗಳ ಪುರಾತನ ಮತ್ತು ವರ್ಷಗಳಿಂದ ಅಲ್ಲಿ ಈ ಏರಿಯಾದೊಳಗೆ ಅವರು ಋಷಿಮುನಿಗಳು ಯಜ್ಞ ಯಾಗಾದಿ ತಪಸ್ಸುಗಳನ್ನು ಮಾಡ್ತಿದ್ರು. ನಿಮ್ಗೆ ಗೊತ್ತೈತಿಲ್ಲ, ರಾಕ್ಷಸರು ಬಂದು ಕೆಡಿಸ್ತಿದ್ರು, ಅನೇಕ ಕಷ್ಟಗಳನ್ನು ಕೊಡ್ತಿದ್ರು. ಅದಕ್ಕೆ ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಒಂದು ಅದ್ಭುತವಾದ ಅದೃಶ್ಯ ಲೋಕವನ್ನು ನಿರ್ಮಾಣ ಮಾಡಿಕೊಂಡ್ರು ಅವರು, ಹೌದಾ? ಇದನ್ನು ಕೂಡ ನಿಮಗೆ ಡೌಟ್ ಪಡ್ತೀರಿ, ಡೌಟ್ ಪಡೋ ಅಗತ್ಯ ಇಲ್ಲ. ಒಂದು, ಈಗ ಚೀನಾದೊಳಗೆ ರೀಸೆಂಟ್ಲಿ ಚೀನಾದೊಳಗೆ ಇಂಡಿವಿಜುವಲ್ ಕ್ಲಾತ್ ಅಂತ ತಿಳ್ಕೊಂಡು ಕ್ರಿಯೇಟ್ ಮಾಡ್ಯಾರ, ನಿರ್ಮಾಣ ಮಾಡ್ಯಾರ, ಹೌದಾ? ಇಂಡಿವಿಜುವಲ್ ಕ್ಲಾತ್, ಒಂದು ಟಾವೆಲ್ ಒಂದಿಷ್ಟು ಫೂಟನ್ನ ಇದ್ರೊಳಗೆ ಅದನ್ನ ಮುಂದೆ ಹಿಡ್ಕೊಂಡ್ರಪ್ಪ ಅಂದ್ರೆ ವ್ಯಕ್ತಿ ಕಾಣಲ್ಲ, ಮತ್ತು ಏನು ಕಾಣಲ್ಲ, ಆ ಟವೆಲ್ಲು ಕಾಣಲ್ಲ, ಹಿಂದಿರೋ ವ್ಯಕ್ತಿನೂ ಕಾಣಲ್ಲ. ಅದಕ್ಕೆ ಇಂಡಿವಿಜುವಲ್ ಕ್ಲಾತ್ ಅಂತ ಬಂದೈತಿ. ಅದನ್ನು ಮಿಲ್ಟ್ರಿ ಒಳಗೆ ಬಳಸಾಕತ್ತೀರಿ ಈಗ ಯಾರವರು.
ಸೈನಿಕರಿಗೆ ಅದನ್ನು ಪೋಷಾಕನ್ನು ತೋರಿಸ್ಬಿಟ್ರಪ್ಪ ಅಂದ್ರೆ ಇನ್ವಿಸಿಬಲ್ ಕ್ಲಾತು ಸೈನಿಕರೇ ಕಾಣಲ್ಲ, ಬೇಕಾದ ಹೋಗಿ ಕ್ರಿಯೇಟ್ ಮಾಡ್ತಾರೆ ಅವ್ರ ದಾಂಧಲೆಯನ್ನು. ಇದು ರೀಸೆಂಟ್ಲಿ ಅದು ಕ್ರಿಯೇಟ್ ಮಾಡ್ಯಾರ ಅದನ್ನು. ಮತ್ತು ಇದಕ್ಕೇನು ಹೇಳ್ತೀರಾ? ಇನ್ವಿಸಿಬಲ್ ಕ್ಲಾತನ್ನು ಅವರು ಇದು ಮಾಡಿದ್ದಾರೆ. ಅದು ಬಿಡಿ, ನಮ್ಮ ನಮ್ಮ ಒಂದು ಅತ್ಯಂತ ಗುಹ್ಯ ವಿದ್ಯೆಗಳು ನಮ್ಮೊಳಗೆ ಮುಪ್ಪುರಿಗೊಂಡವ. ದತ್ತೂರಿ, ಶಮಿ, ಕೆಲವೊಂದು ನಾನು ಮತ್ತೆ ಮತ್ತೆ ನೀವು ಅದಕ್ಕೆ ಪ್ರಶ್ನೆ ಆಗಕ್ಕೆ ಶುರು ಮಾಡ್ತೀರಿ. ಹೀಗೆ ಕೆಲವೊಂದು ಮಿಶ್ರಣಗಳಿಂದ ಒಂದು ಗುಳಿಗೆ ತಯಾರು ಮಾಡ್ಕೊಂಡು ಅದನ್ನು ನುಂಗಿದ್ರಪ್ಪ ಅಂತಂದ್ರೆ ಮನುಷ್ಯ ಅದೃಶ್ಯ ಅಕ್ಕನ. ಇದನ್ನು ಮಾಡ್ಯಾರ ಹಿಂದಕ್ಕೆ ನಮ್ಮವರೇ ಮಾಡ್ಯಾರ, ಹೌದಾ? ಅದ್ಭುತ ಶಕ್ತಿಯ ಅನಾವರಣ ಇವಾಗ ಆಗಕತ್ತೈತಿ. ಮತ್ತು ನಿಮ್ಗೆ ಕನ್ಫ್ಯೂಷನ್ ಶುರು ಆಗುತ್ತೆ. ಈಗ ಮತ್ತೊಂದು ಹೇಳ್ತೀನಿ ನಾನು ನಿಮ್ಗೆ. ಏನು, ಪಾಂಡವರು 13 ವರ್ಷ ಕಾಲ ವನವಾಸ ಮತ್ತು ಅಜ್ಞಾತವಾಸವನ್ನು ಮಾಡಬೇಕಾದಂಥ ಪ್ರಸಂಗ ಬರ್ತದೆ. ಆವಾಗ ಅವರು ಶಮಿ ವೃಕ್ಷದ ಬಳಿ ಹೋಗಿ ತಮ್ಮೆಲ್ಲ ಆಯುಧಗಳನ್ನು, ತಮ್ಮ ಪೋಷಾಕನ್ನು, ವಸ್ತ್ರ ಒಡವೆಗಳನ್ನು ಎಲ್ಲವನ್ನು ಅಲ್ಲಿಟ್ಟು ಬಂದುಬಿಡ್ತಾರಂತ. 13 ವರ್ಷ ಹಾಗೆ ಇದ್ದು. 13 ವರ್ಷ 1 ವರ್ಷ ಗೊತ್ತಿಲ್ಲ, ಅಜ್ಞಾತವಾಸ ಅವಧಿಯೊಳಗೆ ಮಾಡಿದ್ರೋ ಅಥವಾ ಅದಕ್ಕಿಂತ ಮುಂಚೆ ಮಾಡಿದ್ರೋ ನನಗೆ ನಿಖರವಾಗಿ ನನಗೆ ಗೊತ್ತಿಲ್ಲ, ಪ್ಲೀಸ್ ಸಾರಿ. ನನಗೆ ಅದನ್ನು ಮತ್ತು ಎಲ್ಲ ಮಹಾಜ್ಞ ಎಲ್ಲ ಕುಡಿದು ಅರಿದು ಕುಡ್ದವ್ರಂಗೆ ನಾನು ಮಾತಾಡೋದಿಲ್ಲ. ಸೊ ನನಗೆ ಗೊತ್ತಿದ್ದರ ಮಟ್ಟಿಗೆ ಅಜ್ಞಾತವಾಸ ಅವಧಿಯೊಳಗೆ ಇಡ್ತಾರೋ ಏನೋ 13 ವರ್ಷ ಪೂರ ಇಡ್ತಾರೋ ಗೊತ್ತಿಲ್ಲ, ಬಟ್ ಇಡ್ತಾರೆ. ಅದನ್ನು ನೀವು ಗೊತ್ತಿದೆ, ಮಹಾಭಾರತ ಓದಿದ್ದೀರಿ. ಮತ್ತು ಅದು ಹೆಂಗೆ ಕಾಣಲಿಲ್ಲ? ಅವರು ಒಂದು ಕ್ರಿಯೇಟ್ ಮಾಡಿದರು. ಅವರು ಇದರಿಗೆ ಎಲ್ಲ ಇಟ್ಟರು, ಬಟ್ ಯಾರ ಕಣ್ಣಿಗೆ ಬೀಳದಂತೆ ಒಂದು ಮಾಯಾಲೋಕವನ್ನು ನಿರ್ಮಾಣ ಮಾಡಿದರು. ಇದೆಲ್ಲ ಗೊತ್ತದಲ್ಲ. ಹಾಗೇ ರೀ ಇದು ಒಂದು ದೊಡ್ಡ ಅನಾವರಣದ. ಹೆಂಗೆ ಬರ್ಮುಡಾ ಟ್ರಯಾಂಗಲ್ ಅಂತ ಕೇಳ್ತಿರಲ್ಲ, ಬರ್ಮುಡಾ ಟ್ರಯಾಂಗಲ್ ಬಗ್ಗೆ ಇನ್ನೂ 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 ನಮಗೆ ಇನ್ನೂ ಅದು ಗುಹ್ಯವಾಗೇ ಉಳಿದತ್ತದು. ಅಲ್ಲಿ ಯಾಕೆ ಏರೋಪ್ಲೇನ್ ಹೋಗೋದಿಲ್ಲ, ಯಾಕೆ ಬೋಟ್ ಹೋಗೋದಿಲ್ಲ, ಯಾಕೆ ಶಿಪ್ಸು ಅಲ್ಲಿ ಹೋಗೋದಿಲ್ಲ, ಕೆಳಗೆ ಹೋಗ್ತಾವ, ಯಾವ ಶಕ್ತಿ ಜಕ್ಕೊಂಡಿದ್ದು ಅಂತ ಬರ್ಮುಡಾ ಬಗ್ಗೆ ಗೊತ್ತು. ಆನಂತರ ರಾಮಾಯಣದೊಳಗೆ ಮತ್ತೊಂದು ಬರ್ತದ ಪ್ರಸಂಗ. ಶ್ರೀಲಂಕಾಕ ಹನುಮಂತ ಸೀತೆಯನ್ನು ಹುಡುಕೊಂತ ಹೊಂಟಾಗ ಬೃಹದಾಕಾರವಾಗಿ ಹೋಗಿ ಹಾರ್ತಾ ಹೋಗು ಮುಂದೆ ಅಲ್ಲಿ ಭಾರತ ಮತ್ತು ಲಂಕಾದ ನಡುವೆ ಒಂದು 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 ಶಕ್ತಿ ಕ್ರಿಯೇಟ್ ಆಗ್ತದೆ. ಆ ಹನುಮಂತ ಹಿಂಗೆ ಹಾರಿ ಹೋಗ್ತಕ್ಕಂಥ ಹನುಮಂತನನ್ನು ತಳ ಜಕ್ಕೊಂಡು ಇದು ಮಾಡ್ತದೆ. ಇನ್ನೇನು ಅವ ಮುಳುಗಿ ಹೋಗ್ತಾನೆ ಅನ್ನೋತ್ರಿಗೆ ಆ ಒಂದು ಸ್ತ್ರೀ ಮೊಸಳೆ ರೂಪದಲ್ಲಿ ಪ್ರತ್ಯಕ್ಷ ಆಕಾಳ. ಅದು ಯಾವ ಶಕ್ತಿ ಜಗ್ಗಿದ್ದು ಪರ್ಟಿಕ್ಯುಲರ್ ಏರಿಯಾದೊಳಗೆ ಆ ಶಕ್ತಿ ಕ್ರಿಯೇಟ್ ಆಗ್ತದೆ. ಹೀಗೆ ಅನೇಕ ಪ್ರಸಂಗಗಳನ್ನು ನಾವು ಅಲ್ಲಿ ಕೇಳ್ತೀವಿ ಮತ್ತು ಓದಿದ್ದೀವಿ. ಆನಂತರ ಪುರಾಣದೊಳಗೆ ಅದನ್ನು ಕೀರ್ತನ ರೂಪದೊಳಗೆ ಪುರಾಣ ರೂಪದೊಳಗೆ ಕೇಳಿದ್ದೀವಿ.
ಹೀಗೆ ಅದೃಶ್ಯ ಆಗೋದನ್ನು ಯಾರೂ ನಂಬದೇ ಇರುವಂಥ ಏನು ಇದಿಲ್ಲ. ಆ್ಯಕ್ಚುಲಿ ನೀವೇ ಆ ಗುಳಿಗೆ ತಯಾರು ಮಾಡಿ ನೀವೇ ಅದೃಶ್ಯ ಆಗ್ಬೋದು. ಇತ್ತೀಚೆಗೆ ಚೀನಾನೇ ಮತ್ತು ಏನು ಅದು ಗುಳಿಗೆ ಬೇಡ, ಆಯುರ್ವೇದ ಬೇಡ, ಏನು ತಾಂತ್ರಿಕ ಬೇಡ, ಮಂತ್ರ ಬೇಡ, ಈಗ ಇನ್ನೇನು ಕೆಲವೇ ದಿವಸದೊಳಗೆ ಮಾರ್ಕೆಟಿಗೆ ಬಂದರೂ ಪರವಾಗಿಲ್ಲ, ಬಹುಶಃ ಏನು ಅದೇನು ಅತ್ಯಾಶ್ಚರ್ಯಕರ ವಿಷಯ ಅಲ್ಲ. ಈಗಂತೂ ಚೀನಾದೊಳಗೆ ಬೇಕಾದ್ರೆ ಇನ್ವಿಸಿಬಲ್ ಕ್ಲಾತ್ ಅಂತ ತಿಳ್ಕೊಂಡು ಬೇಕಾದ್ರೆ ಯೂಟ್ಯೂಬ್ನಾಗ ಹೊಡಿರ್ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ಅದೇನು ನಾನು ಮುಚ್ಚಿಡೋದಿಲ್ಲ. ಇನ್ವಿಸಿಬಲ್ ಕ್ಲಾತ್ ಆಫ್ ಚೀನಾ ಅಂತ ಹೊಡಿರ್ಬೇಕಾದ್ರೆ ಗೊತ್ತಾಗುತ್ತೆ ನಿಮಗೆ. ಸೊ ಅಂಥದ್ದೇ ಬಂತಪ್ಪ ನೀವು ಕೂಡ ಅದೃಶ್ಯ ಆಗ್ಬೋದು. ಹಾಗೆ ಒಬ್ಬನಿಗೆ ಅದೃಶ್ಯ ಆಗೋ ಬದಲಿ ಹಿಂದಕಿನ ನಮ್ಮ ಹಿರಿಯರು ಪೂರ್ಣ ಅದೃಶ್ಯ ಮಾಡಿದ್ರು ಅದನ್ನು. ಮತ್ತು ಅಲ್ಲಿ ಏನಿತ್ತು, ಅಲ್ಲಿ ಏನಿತ್ತಪ್ಪ ಅಂತಂದ್ರೆ ಅದು ಪರ್ಟಿಕ್ಯುಲರ್ ಏರಿಯಾ ಏನದಲ್ಲ, ಒಂದು ಹೇಳ್ತಿಲ್ಲ, ಒಂದು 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 ರಹಸ್ಯ ಈಗಲೂ ಕೂಡ ನನಗೆ ಅನಿಸುತ್ತೆ. ನಾನು USಕ್ಕೆ ಹೋದಾಗ, ಅಮೇರಿಕಕ್ಕೆ ಹೋದಾಗ ಅಲ್ಲಿ ಶಾನ್ ಜೋಶಿ ಅಂತ ಒಂದು ಊರಿಗೆ ನನ್ನ ಶಿಷ್ಯರ ಕಡೆ ಹೋಗಿದ್ದೆ, ರಾಠಿ ಅಂತ ತಿಳ್ಕೊಂಡು, ಸಿದ್ದು ರಾಠಿ ಅನ್ನೋರ ಕಡೆ ನಾನು ಹೋಗಿದ್ದೆ. ಅವರು ನನಗೆ ಅಲ್ಲಿಂದ ಅನತಿ ದೂರದಲ್ಲಿರ್ತಕ್ಕಂಥ ಮಿಸ್ಟ್ರಿ ಸ್ಪಾಟ್ ಅಂತದ ಅಲ್ಲೇ, ಮಿಸ್ಟ್ರಿ ಸ್ಪಾಟ್ ಅಂತ ತಿಳ್ಕೊಂಡು ಅಲ್ಲಿ ಕರ್ಕೊಂಡೋಗಿದ್ರು. ಅದನ್ನು ನೋಡಿದ್ರಪ್ಪ ಅಂತಂದು ನನಗೆ ಅತ್ಯಾಶ್ಚರ್ಯ, ಭೂಮಿ ಮೇಲೆ ಇಂಥದ್ದೊಂದು ಇದೆಯಾ ಅಂತ ತಿಳ್ಕೊಂಡು. ನೀವು ಆಶ್ಚರ್ಯ ಪಡಬೇಡ್ರಿ, ಲೇ ಲಡಾಖ್ದೊಳಗೆ ಇದೆಯಾ ಅಂತ ಅವ್ರಂದರು. ನೋಡಿ, ನಮ್ಮ ದೇಶದೊಳಗೆ ಅದ ಅಂತ, US ನಾನು ನೋಡಿದ್ದು ನಮ್ಮ ದೇಶದಾಗ ಅಂತ. ಹಂಗೆ ಒಂದು ಭೂಗರ್ಭದೊಳಗೆ ಒಂದು ಜಾಗ್ರಫಿಕಲ್ ಫೀಚರ್ಸ್ನೊಳಗೆ ಏನೋ ಒಂದು ಅದ್ಭುತ ಶಕ್ತಿ ನಿಸರ್ಗಮಯವಾಗಿ ನಿರ್ಮಾಣ ಆಗ್ಯದ. ಹಂಗೆ ಈಗಲೂ ಕೂಡ ಎವರೆಸ್ಟ್ ಮತ್ತು ನಮಗೆ ಗುಹ್ಯವಾಗ್ಯದಲ್ಲ, ಅಜ್ಞಾತವಾಗಿ ಉಳಿದದಲ್ಲ. ಎಷ್ಟು ಇವತ್ತಿನ ಕಾಲ ಎಂಥದ್ದು ಅತ್ಯಂತ ವಿಜ್ಞಾನದ ಮುಪ್ಪರಿಗೊಂಡ ಕಾಲ ಇದು. ಇವತ್ತಿಗೂ ಮತ್ತು ಇದು ನಿಗೂಢ ಅಂತ ಹೆಂಗೆ ಅನ್ಸುತ್ತೆ ನಿಮಗೆ, ಹೌದಾ? ಅಲ್ಲಿ ಏನೋ ಐತಿ ಅಂತ ತಿಳ್ಕೊಂಡು. ಮತ್ತು ಇದಕ್ಕಂತ ಹೆಚ್ಚಿಗೆ ಬಿಡಿ, ಕೈಲಾಸ ಶಿಖರದ ನೆತ್ತಿಯಿಂದ ಹಿಡ್ಕೊಂಡು ಎಷ್ಟು ಇದು ಹಿಮ ಆವೃತ ಆಗಿರುತ್ತಲ್ಲ, ಅಲ್ಲಿಂದ ಕೈಲಾಸ ಪರ್ವತದಿಂದ ಗಂಗೋತ್ರಿವರೆಗೂ ಸುಮಾರು 300 ಕಿಲೋಮೀಟರ್ ದೂರದ. ನಿಮಗೆ ಅಲ್ಲಿ ಗೋಮುಖಿಗೆ ಬರ್ತೀವಲ್ಲ, ಗಂಗೆ ಹುಟ್ಟಿದ್ದು ಗೋಮುಖಿ ಒಳಗೆ, ಗೋಮುಖಿ ಒಳಗೆ ಹುಟ್ಟಿ ಮುಂದೆ ಕೆಳಗೆ ಬರ್ತಾಳೆ, ಋಷಿಕೇಶ ಹೀಗೆಲ್ಲ ಬರ್ತಾಳೆ, ಹೌದಾ? ಹೀಗೆ ಡಿಟೇಲಾಗಿ ಹೇಳಕ್ಕೆ ಹೋಗೋದಿಲ್ಲ. ಬಟ್ ಗಂಗಾ ಗೋಮುಖಿ ಒಳಗೆ ನೀವು ಬೇಕಾರೆ ಗಂಗೆ ಉಗಮಸ್ಥಾನ ನೋಡಿರ್ಬೇಕಾರೆ ಅಲ್ಲಿಂದ ಒಂದು ಒಂದು ದೊಡ್ಡ ಬುಗ್ಗೆ ಟೈಪ್ ಹರಿದು ಬರ್ತಾಳೆ ಗಂಗೆ. ಬಟ್ ಅದಕ್ಕಿಂತ ಹಿಂದೆ ಗಂಗೆಯ ಪ್ರಯಾಣ ನಿಮ್ಗೆ ಗೊತ್ತಿಲ್ಲ. ಶಿವ ಗಂಗೆಯನ್ನು ಧರಿಸಿದ ಅಂತಂದ್ರೆ ಎಲ್ಲಿ? ಶಿವ ಕೈಲಾಸದೊಳಗೆ, ಹೌದಾ? ಅಲ್ಲಿಂದಲೇ ಗಂಗೆ ಬರ್ತದೋ, ಗಂಗೆ ಬರ್ತಾಳೆ. ಅಲ್ಲಿಂದ ಬರ್ತಾಳ. ಅಲ್ಲಿ ಏನು ಅದೃಶ್ಯ ಶಕ್ತಿ ಇದೆಯೋ ಆ ಶಕ್ತಿಯನ್ನು ಮೇಲ್ವಹಿಸಿಕೊಂಡು ಗಂಗೆ ಬರ್ತಾಳೆ. ಹೀಗಾಗಿ ನಮ್ಮ ದೇಶದೊಳಗೆ ಅನೇಕ ನದಿಗಳದಾವ, ಆದರೆ ಇವತ್ತಿಗೂ ಗಂಗೆ ನಿಗೂಢವಾಗಿ ಉಳ್ದಾಳ. ಯಾಕೆ ಗಂಗೆಯ ನೀರು ಮಲಿನ ಆಗೋದಿಲ್ಲ, ಯಾಕೆ ಗಂಗೆಯ ನೀರು ಸಾವಿರ ಸಾವಿರ ವರ್ಷ ಇಟ್ಟರು ಕೆಡೋದಿಲ್ಲ ಅನ್ನೋದಕ್ಕೆ ಅದು ನಿದರ್ಶನ. ಸೊ ಅಂಥ ಒಂದು ಪುಣ್ಯ ಲೋಕದೊಳಗೆ, ಪುಣ್ಯಸ್ಥಳದೊಳಗೆ ಈ ಜ್ಞಾನಗಂಜು ಅದಿಗೆ ಅದ. ಮತ್ತು ಜ್ಞಾನಗಂಜ ಅಂತ ಹೇಳಿದ್ರೆ ಜ್ಞಾನಗಂಜವೇ ಅಲ್ಲ, ಅದೊಂದು ಸೀರೀಸ್ ಆಫ್ ಗಂಜ. ಅದೊಂದು ಸೀರೀಸ್ ಆಫ್ ಗಂಜ. ನನಗೆ ತಿಳಿದ ಪ್ರಕಾರ, ನನಗೆ ತಿಳಿದ ಪ್ರಕಾರನೇನು, ನನಗೆ ಅಲ್ಲೇ ಹಲವು ಮೂಲಗಳಿಂದ ನಾನು ತಿಳಿದ ಪ್ರಕಾರ ಒಂದನೇದು ಒಂದು ಸಮೂಹದ, ಅದಕ್ಕೆ ಶಾಂಗ್ರಿಲಾ ಅಂತಾರ, ಶಂಬಾಲ ಅಂತಾರ. ಅದ್ರ ಬಗ್ಗೆ ಮತ್ತೆ ಡಿಟೇಲ್ ಭಾಳ ಬೆಳಬೇಕಾಗತ್ತೆ. ಅದಕ್ಕೆ ಕೆಲವು ಮಂದಿ ಸಿದ್ಧಾಶ್ರಮ ಅಂತಾರೆ. ಆದ್ರೆ ಅಲ್ಲಿರುವುದೇ ಒಂದು ಕತೆ ಬೇರೆ. ಅಲ್ಲಿ 5 ಹಂತಗಳಲ್ಲಿ ಇವೆಲ್ಲ ಸಮೂಹ ಇದೆ. ಅಲ್ಲಿ ಈ ಅದೃಶ್ಯವಾಗಿ ಒಂದು ಪರ್ಟಿಕ್ಯುಲರ್ ಫ್ರೀಕ್ವೆನ್ಸಿ ಒಳಗೆ ಸಾಧನೆ ಮಾಡಿಕೊಂಡವರು ಹೋಗ್ತಾರೆ. ಒಂದನೇ ಹಂತದೊಳಗೆ ಹೋಗ್ತಾರ, ಅಲ್ಲಿ ಜ್ಞಾನಗಂಜ ಆಶ್ರಮ ಫಸ್ಟ್ ಹೋಗ್ತಾರೆ ಅವರು. ಜ್ಞಾನಗಂಜ ಇದೆ ಅಲ್ಲಿ, ಜ್ಞಾನಗಂಜ, ಹೌದಾ? ಅದೊಂದು ಅದೇ ನಾನು 45 ದಿವಸದೊಳಗೆ ನನಗೆ ಸ್ವಲ್ಪ ಕನಸಿನೊಳಗೆ ಆದಂಗಾತು. ನಾನು 3ರಿಂದ 5 ಸರಿ ನನ್ನನ್ನು ಕರ್ಕೊಂಡು ಹೋಗೋರಿದ್ರು, ಬಟ್ ಒಂದೇ ಸಲಕ್ಕೆ ಇದು ಆಯಿತು ಅಂದು ನನ್ನ ಫೋಟೋ, ಒಂದು ಫೋಟೋ ಅದ ನಾನು ಅಲ್ಲಿ ಕುಂತದ್ದು. ಅದನ್ನು ಇದ್ರಾಗ ಹೆಂಗೆ ಸೇರಿಸ್ಬೇಕು ಗೊತ್ತಲ್ಲ, ಬೇಕಾದ್ರೆ ಒಂದು ಬಿಡ್ತೀನಂತ ಅದನ್ನು. ಅಲ್ಲಿ ಆ ಜ್ಞಾನವನ್ನು ಪಡ್ಕೊತಾರೆ. ಜ್ಞಾನವನ್ನು ಪಡ್ಕೊಂಡ್ಮೇಲೆ ಅಲ್ಲಿ ಏನು ಕಲಿಸ್ತಾರಪ್ಪ ಅಂತಂದ್ರೆ ಅದನ್ನು ಸಿದ್ಧಿ ಮಾಡ್ಕೊತಾರೆ ಅಲ್ಲಿ ಕಲ್ತದ್ದನ್ನು. ಅದಕ್ಕೆ ಸಿದ್ಧಗಂಜ ಅಂತಾರೆ, ಅದಕ್ಕೆ ಇದಕ್ಕೆ ಸಿದ್ಧಾಶ್ರಮನೂ ಅಂತಾರೆ ಅಂತ ತಿಳ್ಕೊಂಡು ಮತ್ತು ಅವರೇ ಹೇಳ್ತಾರೆ. ಸ್ವಲ್ಪ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ತದೆ, ಆದರೂ ಇರೋದು ಹಿಂಗೆ ಅದ, ನೀವು ಹೆಂಗೆ ತಿಳ್ಕೊತೀರೋ ನಿಮ್ಗೆ ಬಿಟ್ಕೊಟ್ಟದ್ದು. ಈ ಸಿದ್ಧಗಂಜೆ ಆದ ಕೂಡಲೇ ಅವರಿಗೆ ಅನೇಕ ಶಕ್ತಿಗಳು ಪ್ರಾಪ್ತಿ ಆಗ್ತವೆ, ಅಷ್ಟು ಅನಿಮಾದಿ ಸಿದ್ಧಿಗಳು ಪ್ರಾಪ್ತಿ ಆಗ್ತವೆ. ಸೊ ಈ ಇದನ್ನು ತಗೊಂಡುಕೊಂಡು ಅವರು ಸ್ವರ್ಗದೊಳಗೆ ದೇವತೆಗಳಾಗಿ, ನೀವು ಸ್ವರ್ಗ ಅಂತ ಕರಿತಿರಲ್ಲ, ಸ್ವರ್ಗಗಂಜ ಅಂತ ಬರ್ತದೆ ಅಲ್ಲಿ. ಫಸ್ಟ್ ಬರೋದು ಸಿದ್ಧಗಂಜ. ಅದೇ ಒಂದೇ ಒಂದೇ ಹಳ್ಳಿಗಳು, ಎಲ್ಲ ಹಳ್ಳಿಗಳು ಕೂಡ ಒಂದು ಪಟ್ಟಣೆ ಹೆಂಗಾಗುತ್ತೆ, ಅದಕ್ಕೆ ಜ್ಞಾನಗಂಜರಂತೆ ಮೇನ್ ಹೆಸರು ಇಡ್ರಿ, ಸಿದ್ಧಗಂಜರಂತ ಮೇನ್ ಹೆಸರು ಇಡ್ರಿ, ಅಥವಾ ದೇವಗಂಜರಂತ ಹೆಸರು ಇಡ್ರಿ, ದಿವ್ಯಗಂಜರಂತ ಇಡ್ರಿ ಬೇಕಾರೆ, ಅಥವಾ ಏನೋ ಬೇಕಾದ 5 ಗಂಜುಗಳದಾವ. ಆ 5 ಗಂಜದೊಳಗೆ ನಿಮಗೆ ಬೇಕಾದ ಹೆಸರಿಂದ ಕರಿಬೋದು. ಬಟ್ 5 ಗಂಜುಗಳು ಒಂದು ಸಮೂಹ, ಬಟ್ ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ಹೋಗ್ತದೆ. ಹೆಂಗೆ ಹೋಗ್ತದೆ? ಒಂದು ಸಿದ್ಧ, ಅದು ಜ್ಞಾನ, ಸಿದ್ಧ, ದಿವ್ಯ, ಆನಂತರ ಸ್ವರ್ಗ. ಆ ಸ್ವರ್ಗದೊಳಗೆ ದೇವತೆಗಳದಾರ, ಇಂದ್ರದಾನ, ಇವೆಲ್ಲ ಅಲ್ಲಿ ಕರೆಯೋದು. ಅದಕ್ಕೆ ನಮ್ಮ ಭಾರತ ಅದ್ಭುತ ಅದ್ಭುತ ದೇಶ.
ನಾವೇನು ಸಿನಿಮಾದಾಗ ನೋಡ್ತೀವಲ್ಲ, ಇದೊಂದು ಸೆಟ್ ಅಂತ ತಿಳ್ಕೊರಿ. ಒಂದನೇದು ಪ್ರೀಮಿಯರ್ ಸ್ಟುಡಿಯೋದು, ಪ್ರೀಮಿಯರ್ ಸ್ಟುಡಿಯೋದೊಳಗೆ ಶಾಂಗ್ರಿಲಾಗಿ ಇಲ್ಲ ಸೆಟ್ ಅದ, ಹೌದಾ? ಎರಡನೇ ಸೆಟ್ಟಿಂಗ್ ಬರ್ತದೆ, ಮತ್ತು ಎರಡನೇ ಸೆಟ್ನೊಳಗೆ ಅಲ್ಲಿ ಜ್ಞಾನಗಂಜದ ಸೆಟ್ ಅದ, ಹೌದಾ? ಮೂರನೇ ಸೆಟ್ನೊಳಗೆ ಸಿದ್ಧಗಂಜ ಸ್ಟ್ಯಾಟ್ ಇದು ಏನು ಸೆಟ್ಟಿಂಗ್ ಅದ, ಹೌದಾ? ಆಮೇಲೆ ದಿವ್ಯಗಂಜ ಸೆಟ್ಟಿಂಗ್ ಅದ, ಆಮೇಲೆ ಸ್ವರ್ಗಗಂಜ ಸೆಟ್ಟಿಂಗ್ ಅದ, ಲಾಸ್ಟಕ್ಕೆ ದೇವಗಂಜ ಅಂತ ತಿಳ್ಕೊಂಡು, ಹೌದಾ? ಹೀಗೆ ಜ್ಞಾನಗಂಜ, ಸಿದ್ಧಗಂಜ, ದಿವ್ಯಗಂಜ, ಆನಂತರ ದೇವಗಂಜ ಅಂತಕ್ಕಂಥ 5 ಹಂತದೊಳಗೆ ಅದಾವ. ಇದನ್ನು ಯಾರ್ಯಾರೋ ಒಂದೊಂದು ಹೆಸರಿಂದ ಕರೀತಾರೆ. ಇದೊಂದು ಅದ್ಭುತ. ಮತ್ತು ಹೇಳ್ತಾ ಹೋದಂತೆಲ್ಲ ಮೈ ರೋಮಾಂಚನಗೊಳ್ತದೆ. ಅದು ಕೇಳ್ಕೊಂಡೀನಿ, ಬಟ್ ಒಂದು ಸರಿ ಅಲ್ಲಿ ಹೋಗಿ ಬಂದಿದ್ದೀನಿ ನಿಖರವಾಗಿ. ಮತ್ತು ಒಬ್ಬರು ಪ್ರಶ್ನೆ ಹಾಕಿದರು, ಮತ್ತು 45 ಸೋವಿನಂತೀರಿ, ಮತ್ತು ಊಟದ್ದು ಹೆಂಗೆ ಮಾಡಿದ್ರಿ ಅಂತ ಕೇಳ್ತಾರೆ. ಊಟದ್ದು ಹೆಂಗೆ ಮಾಡಿದ್ರಿ ಅಂತ ಕೇಳ್ತಾರೆ. ಆತ್ಮೀಯರೇ, ಹೇಳ, ನೀವೇ ಅದು ಅಲ್ಲಿದ್ದು ಬಿಡ್ರಿ, ನೀವೇ ಇಲ್ಲಿ ನಮ್ಮಲ್ಲಿ ಕಾಲಕಸವಾಗಿ ಬಿದ್ದಂಥ ಕೆಲವು ಮೂಲಿಕೆಗಳನ್ನು ಹೆಸರು ಹೇಳಿ ಬೇಡ ಪ್ಲೀಸ್, ಮತ್ತೇನಾರ ಅನಾಹುತ ಮಾಡ್ಕೊಂತೀರ ಅದನ್ನು ಮಾಡೋಕ್ಕೆ ಹೋಗಿ. ಒಂದು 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 ಮೂಲಿಕೆ ಅದ, ಅದರದ್ದು ಒಂದಿಷ್ಟು ಬೀಜಗಳದಾವೆ, ಹೌದಾ? ಆ ಬೀಜಗಳನ್ನು ಸರಿಯಾಗಿ ತೊಳೆದು ಉಚ್ಚಿ ಅದನ್ನು ಇದನ್ನು ಮಾಡಿ ಹೆಕ್ಕಿ ತೆಗೆದು ಅದನ್ನು ಕಿಚಡಿ ಮಾಡಿ ತಿಂದ್ರಪ್ಪ ಅಂತಂದ್ರೆ ಮುಂದೊಂದು ಮಂತ್ರ ಬರ್ತದೆ. ಆ ಕಿಚಡಿ ಆ ಒಂದು ಮಂತ್ರ ಹೇಳಿ ಸೆಟ್ಟಿಂಗ್ ಮಾಡ್ಕೋಬೇಕು. ನನಗೆ ಎಷ್ಟು ದಿವಸ ಇದಾಗಬಾರ್ದು ಅಂತ ತಿಳ್ಕೊಂಡು ಅಷ್ಟು ಪ್ರಮಾಣದ ತೊಗೋಬೇಕು. 6-6 ತಿಂಗಳ ಒಂದೊಂದು ವರ್ಷಗಟ್ಟಲೆ ಒಂದೇ ಸರಿ ಆ ಹುಗ್ಗಿ ಉಂಡ್ರಪ್ಪ ಅಂತಂದ್ರೆ ಹೊಟ್ಟೆ ಹಸಿಯೋದಿಲ್ಲ ರೀ. ಏನು ಹೇಳಿ, ಅದಕ್ಕೆ ನಾ ಸಾಕ್ಷಿ ಅದೀನಿ. ಮತ್ತು ಅಕಸ್ಮಾತ್ ನಿಮಗೆ ಮಾಡಲೇಬೇಕು ಅನ್ನೋ ಹುಚ್ಚಿತ್ತಪ್ಪ ಅಂತಂದ್ರೆ ಬರ್ರಿ, ಹೇಳ್ಕೊಡ್ತೀನಿ, ಅದನ್ನು ಮಾಡಿರಿ ಮತ್ತು ನೀವು ಎಂಜಾಯ್ ಮಾಡಿರಿ. ಮತ್ತು ಅಲ್ಲಿ ಏನದವಪ್ಪ ಅಂತಂದ್ರೆ ಎಲ್ಲ ಮೂಲಿಕಾ ಪರಿಣಾಮ, ಮೂಲಿಕಾ ಏನಪ್ಪ ಅಂತಂದ್ರೆ ಚಮತ್ಕಾರಗಳು. ನಾ ಹೇಳಿದಿನಲ್ಲ, ನನಗೆ ಸಿಕ್ಕಾಪಟ್ಟೆ ಚಳಿ, 27 ಮೈನಸ್ರೊಳಗೆ ನಾನು ಚಳಿ ತಡ್ಕೊಳಕ್ಕಾಗದ ಒದ್ದಾಡಿ ಮೈಯೆಲ್ಲ ಮರಗಟ್ಟಿದಾಗ ಒಂದು ಬೇರು ಕೊಟ್ಟರು. ಹೀಟ್ ಜನ್ರೇಷನ್ ಆಯ್ತು. ಏರ್ಲಿಕ್ಕೆ ಆ ಗುಡ್ಡ ಬೆಟ್ಟಗಳನ್ನ ಏರ್ಲಿಕ್ಕೆ ಆಗದೇ ಇದ್ದಾಗ ಎದುಸಿರಿ ಪಡುವಾಗ ಒಂದು ಬೇರು ಕೊಟ್ಟರು. ನನಗೆ ಎದುಸಿರೇ ಬರಲಿಲ್ಲ. ಮತ್ತು ಅಲ್ಲಿ ಹೊಟ್ಟೆಯೇ ಹಸಿದಂತೆ ಮತ್ತೊಂದು ಬೇರು ಕೊಡ್ತಾರೆ. ಎಲ್ಲ ಬೇರು ಮಯರಿ ಅಲ್ಲಿ. ನಾನು ಹೇಳಿದ್ನಲ್ಲ, ಸಾವಿರಾರು ವರ್ಷ 987 ಈಗ 1000 ಮೇಲೆ ದಾಟ್ಯಾರ. ಆ ಬಾಬಾ ಬರೀ 3 ತಿಂಗಳು ಹೇಳ್ತಾರಂತ ಹೇಳಿದ್ನಲ್ಲ, ಒಂದು ಚಮಚೆ ರಸವನ್ನು ತೆಗೆದುಕೊಂಡ್ರಪ್ಪ ಅಂತಂದ್ರೆ ಒಂದು ತಿಂಗಳ ಕಾಲ, ಒಂದು ತಿಂಗಳು ಅದು ಮೇಂಟೈನ್ ಮಾಡ್ಕೊತಾರೆ. ಅಂದ್ರೆ ಒಂದು ಅದು ಸ್ವರ್ಣವಲ್ಲಿ ಬೇರು ಅವು ಇವು ನಾ ಹೇಳಿದೆಲ್ಲ, ಈಗ ಒಂದು ಬೇರು ತೊಗೊಂಡು ಮಾಡಿದ್ರಲ್ಲ ಹಂಗೆ ಅವ್ರ ಜೋಳಿಗೆ ಒಳಗೆ ಒಂದಿಷ್ಟು ತಪ್ಪಲು ಇರ್ತವೆ, ಒಂದು ಕಲ್ಬತ್ತು ಇರ್ತದೆ ಕುಟ್ಟಿ ಇದು ಮಾಡ್ಕೊಳಕ್ಕೆ ಅಷ್ಟೇ. ಅದನ್ನು ತೊಗೊಂಡ್ಬಿಟ್ರೆ ಮುಗಿತತ್ರಪ್ಪ. ಅದು ಇನ್ನೂ ಅನೇಕ ಅವು ಮತ್ತೊಂದು ಬೇರದ ಅದನ್ನು ತೊಗೊಂಡ್ರಪ್ಪ ಅಂದ್ರೆ ಪಾದ ನೆಲಕ್ಕೆ ಹತ್ತುವುದಿಲ್ಲ, ಹಿಂಗೆ ವಿಮಾನದಾಗ ಹೋದಂಗೆ ಆಗುತ್ತೆ ನಮ್ಮ ಕಾಲುಗಳು, ನಮ್ಮ ಇಡೀ ದೇಹ. ಅಷ್ಟು ಅದ್ಭುತದ ರೀ. ನನ್ನ ಇದು ಇನ್ನೊಂದು ಹೇಳೇನು, ನೀವು ನಂಬ್ರಿ ಬಿಡ್ರಿ, ನಾನು ನಿಮ್ಮನ್ನು ನಂಬಿಸ್ಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ನನಗೆ ಗೊತ್ತದ ಇವನ್ನೆಲ್ಲ ನೀವು ನಂಬೋದು ಗಿರಾಕಿ ಅಲ್ಲ, 108 ಪ್ರಶ್ನೆಗಳು ಹುಟ್ಟುತ್ತವೆ. ಅದಕ್ಕೆ ಇದುವರೆಗೆ ನಾನು ಇದು ಗೋಪ್ಯವಾಗಿಟ್ಟಿದ್ದೆ. ಒಬ್ಬ ನನ್ನ ಗುರು ಇದು ನಾನು ಪರಿಪರಿಯಾಗಿ ಬೇಡ್ಕೊಂಡಾಗ ಈಗ ನೀ ಹೇಳ್ಬೋದಾಗಿದೆ ಅಂದರು. ಆದರೆ ಇನ್ನೂ ಕೆಲವು ಮಂದಿ ಇದನ್ನು ಡಿಸ್ಕ್ಲೋಸ್ ಮಾಡ್ಬಿಡಂತಲೇ ಹೇಳ್ಯಾರ. ಹೀಗಾಗಿ ನಾನು ದ್ವಂದ್ವದೊಳಗೆ ಹೇಳಬೇಕು ಬಿಡಬೇಕು, ಗಡಿಬಿಡಿ ಒಳಗೆ ದ್ವಂದ್ವದೊಳಗೆ ಎಷ್ಟೋ ಹೇಳ್ತೀನಿ ಮರಿತೀನಿ, ಹೀಗಾಗಿ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ತದೆ. ಡಿಟೇಲಾಗಿ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ, ಯಾಕಂತಂದ್ರೆ ಅದೊಂದು ಅನೂಹ್ಯ ಅನುಭವ, ಒಂದು ತಾಸು ಹೇಳಲಿಕ್ಕಾಗುತ್ತೇನ್ರಿ? ಆದ ಕಾರಣ ಇದಕ್ಕೆ ದಿವ್ಯಗಂಜಿ ಅಂತಿರೋ, ಸಿದ್ಧಗಂಜಿ ಅಂತಿರೋ, ದೇವಗಂಜಿ ಅಂತಿರೋ, ಜ್ಞಾನಗಂಜಿ ಅಂತಿರೋ ಅಂಥದ್ದೊಂದು ಅದ ಅದೃಶ್ಯ ಲೋಕದೊಳಗದ. ಅದಕ್ಕೆ ಮೆಲ್ಚಿ ಜೊಡಿಯಾಕ್ ಅಂತಾರೆ. ಮೆಲ್ಚಿ ಜೊಡಿಯಾಕ್ ಅಂದ್ರೆ ಜೊಡಿಯಾಕ್ ಅಂದ್ರೆ ರಾಶಿ ಭವಿಷ್ಯ ಅಂತೀವಲ್ಲ, ಒಂದು ಅನೂಹ್ಯ ಒಂದು ಆವರಣ. ಮೆಲ್ಚಿ ಅಂದ್ರೆ ಮೆಲ್ಚಿಂಗ್ ಅಂತೀವಿ, ಮೆಲ್ಚಿಂಗ್. ಹಂಗೆ ಒಂದು ಅದೃಶ್ಯ ಆವರಣವನ್ನು ನಾವು ಕ್ರಿಯೇಟ್ ಮಾಡ್ಕೋಬಹುದಾಗಿದೆ. ಹಂಗೆ ಋಷಿಮುನಿಗಳು ತಪಸ್ ಮಾಡಿ ತಾವಿರೋ ಸ್ಥಳದ ಮೇಲೆ ಒಂದು ಹೆಂಗೆ ಒಂದು ಇದು ಮಾಡ್ತಾರೆ, ಕೊಡಿ ಹಿಡ್ಕೊತಾರೆ ಮಳೆ ಬಂದಾಗ, ಹಂಗೆ ಇಡೀ ತಮ್ಮ ಏರಿಯಾವನ್ನು ಆ ಪೂರ ಆ ಸಮೂಹವನ್ನು ಅಲ್ಲಿಂದ ಕಾಪಾಡ್ಯಾರ. ಅದಕ್ಕೆ ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಮತ್ತು ಹೇಳ್ತೀರಲ್ಲ, ಇವತ್ತು ನೀವು ಹೆಂಗೆ ಕಣ್ಣಿಗೆ ಕಾಣೋದಿಲ್ಲ, ಅಲ್ಲೇ ಪಕ್ಕದಲ್ಲಿ ಇದ್ದು ಅಂದ್ರಪ್ಪ ಆದ್ರೆ ಈಗ ನಾ ಹೇಳ್ತೇನೆ, ಈಗ ನೀವು ಒಂದು ಏನೋ ಒಂದು ಇದನ್ನು ಡೌನ್ಲೋಡ್ ಮಾಡ್ತೀರಪ್ಪ, ನಿಮ್ಗೊಂದು ಯಾರೋ ಒಂದು MMS ಕಳ್ಸ್ಯಾರ ಅಥವಾ SMS ಕಳ್ಸ್ಯಾರ ಅಥವಾ ಒಂದು ವಿಡಿಯೋ ಕಳ್ಸ್ಯಾರ, ವಿಡಿಯೋ ಕ್ಲಿಪ್ ಕಳ್ಸ್ಯಾರ, ಅದನ್ನು ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಂಡು ನೋಡಿ ಹೋಗ್ತೀರಿ, ಹಿಂಗೆ ಹಿಂಗೆ ಹೋಗಕ್ಕೆ ಶುರು ಆಗುತ್ತದೆ ನೋಡಿರೇನು. ಅದು KB ಒಳಗೆ, ಅವು KB ಒಳಗೆ ಡಾಟಾ KB ಒಳಗೆ ಇತ್ತಪ್ಪ ಅಂತಂದ್ರೆ ಭಯಂಕರ ಸ್ಲೋ ಇರ್ತದೆ. ಮತ್ತು MB ಒಳಗೆ ಬರ್ತದೆ, ಮೆಗಾಬೈಟ್ನೊಳಗೆ, ಹೌದಾ? ಅದು ಸಾಲುವುದಿಲ್ಲ ಸ್ಪೀಡು. ಹೀಗಾಗಿ ನಾವು ಏನು GB ಒಳಗೆ, ಹೌದಾ, GB ಸ್ಪೀಡ್ನೊಳಗೆ ಇರ್ಬೇಕು. ಗಿಗಾಬೈಟ್ ಸ್ಪೀಡ್ನಾಗ ಇದ್ದಪ್ಪ ಅಂದ್ರೆ ಪಟ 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 ಹಿಂಗೆ ಇದಾಗ್ಬಿಡ್ತದೆ. ಹಂಗೆ ನಮ್ಮ ಈ ತಲೆ, ನಮ್ಮ ಇದು ಪರಿಸರ, ಈ ಹೊರಗಿನ ಪರಿಸರ KB ಒಳಗದ, ಅಂದರೆ ಕಿಲೋ ಬೈಟ್ಸ್ನಾಗದ. ಇದಕ್ಕೆ ಸೆಟ್ ಆಗೋದಿಲ್ಲ. ಅದಕ್ಕೆ ಅವ್ರು ಏನಂತಾರ, ಅದು 4D ಒಳಗದ ಅಂತಾರೆ. 4D, ಇದು ನಾವು 3D ಒಳಗದೀವಿ. ನಮ್ಮ ಲೋಕ 3D, 3 dimension ಅದ, ಅದು 4 ಡೈಮೆನ್ಷನ್ ಅದ. ಸೊ ಇವೆಲ್ಲ ಭಾಳ ಡೀಪ್ ಅದ. ಅವು ಹೆಂಗೆ ಹೇಳಬೇಕು ನನಗೆ ಪೂರ್ಣ ಡಿಟೇಲ್ ಆಗಿ ನನಗೆ ಇನ್ನೂ ತನಕ ಸ್ವಲ್ಪ ಕನ್ಫ್ಯೂಷನ್ ಆಗ್ತದೆ ಆ್ಯಕ್ಚುಲಿ. ಆದ ಕಾರಣ ಗಂಗಾ ಹುಟ್ಟಿದ್ದು ಅಲ್ಲೇ. ಮತ್ತು ಚೀನಾದೊಳಗೆ ಈ ಸದ್ಯ ರೀಸೆಂಟ್ಲಿ ಚೀನಾದೊಳಗೆ ಅದೃಶ್ಯ ಆಗ್ತಕ್ಕಂಥ ಬಟ್ಟೆಗಳನ್ನ ತಗೋತಾರೆ. ಹೀಗಾಗಿ ನಾವು ಇದು ಅಲ್ಲ ಅಂತ ಹೇಳೋ ಸ್ಥಿತಿಯೊಳಗೆ ನಾವು ಇಲ್ಲ. ಯಾಕಂದ್ರೆ ಅದೃಶ್ಯ ಆಗ್ತಕ್ಕಂಥ ಟೆಕ್ನಿಕ್ ಈ ಸದ್ಯ ಕಂಡುಹಿಡ್ದಾರ ವಿಜ್ಞಾನಿಗಳು. ಅದಕ್ಕಾಗಿ ನಾವು ಅಲ್ಲ ಅನ್ನೋ ಹಂಗಿಲ್ಲ. ಯಾಕಂದ್ರೆ ಇಡೀ ಇದನ್ನು ಅದೃಶ್ಯ ಮಾಡ್ತಾರೆ ಅವರು, ಹೌದಾ? ಅದನ್ನು ಬಿಡಿ, ಚೀನಾದ ನಮ್ಮಲ್ಲಿ ಇಲ್ಲಿ ಬಿಡ್ರಿ, ನಮ್ಮಲ್ಲಿ ತಾಂತ್ರಿಕ ಮೂಲಿಕೆಗಳದಾವೆ, ಅದನ್ನು ತೊಗೊಂಡ್ರೆ ನೀವೇ ಅದೃಶ್ಯ ಹಾಕಿರಿ. ಸೊ ನನ್ನ ಶಿಷ್ಯನ ಕಲಿಸಿದ್ದೆ, ಅವ ಮತ್ತೆ ಅವ ಪರ್ಫೆಕ್ಟ್ ಆಗಿದ್ದೇ ಇಲ್ಲ, ಪರ್ಫೆಕ್ಟ್ ಆಗಿದ್ದಿಲ್ಲ, ಮತ್ತೊಬ್ಬರಿಗೆ ಕಲಿಸ್ಯಾನ. ಆ ಗುಳಿಗೆ ನುಂಗ್ಯಾನ, ಅವ ಗುಳಿಗೆ ನುಂಗಿ ಶಿಷ್ಯ ಹೋಗ್ಯಾನ, ಅವ ಮತ್ತೆ ಹೊಳ್ಳಿ ಸಿಗಲಿಲ್ಲ. ಬಟ್ ಅಡ್ಗೆ ಸತ್ತ ಹಾರ್ಟ್ ಅಟ್ಯಾಕ್ ಆಗಿ. ನನ್ನ ಶಿಷ್ಯ ಸತ್ತ, ಅವನ ಶಿಷ್ಯ ಕಲಿಸ್ಯಾನವ, ಅವ ಎಲ್ಲಿ ಹೋಗ್ಯಾನೋ ಗೊತ್ತಿಲ್ಲ. ಇಂಥ ಅನಾಹುತಗಳು ಆಗ್ತಾವಂತಿಕೊಂಡು ಈ ವಿದ್ಯೆಗಳನ್ನು ಹೇಳಲಿಕ್ಕೆ ಆಗೋದಿಲ್ಲ. ಕಾರಣ ಅದೃಶ್ಯ ಆಗ್ತಕ್ಕಂಥ ಶಕ್ತಿ ನಮ್ಮೊಳಗಿರುವಾಗ ಅದು ಅದೃಶ್ಯ ಐತೋ ಇಲ್ಲ ಅನ್ನೋದು ಯಾಕೆ ಕನ್ಫ್ಯೂಷನ್ ಮಾಡ್ಕೊತೀರಿ? ಅದು ಅದು ಆ ವಿಷಯೊಳಗೆ ಸಾಕಿಷ್ಟು. ನೀವು ಕೇಳಿದ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಸಿಗುತ್ತಾ ಅಂತಿಕೊಂಡು ನನಗೆ ಅನಿಸ್ತದೆ. ಇದೊಂದು ನಮ್ಮ ದೇಶ ಒಂದು ಅತ್ಯಂತ ಪರಮ ಪವಿತ್ರ, ಆನಂತರ ಗುಹ್ಯ, ಅಜ್ಞಾತ, ಜ್ಞಾತವಿದ್ದು ಅಜ್ಞಾತ ಕೆಲವು ಏರಿಯಾಗಳು. ಅಂಥ ಏರಿಯಾದೊಳಗೆ ನಮ್ಮದೇ ಆದಂಥ ಒಂದು ಪೌರಾಣಿಕ ಸ್ಥಳ ಜ್ಞಾನಗಂಜ. ಇವತ್ತಿನ ಮತ್ತು ಯಾಕೆ ನೋಡಿಲ್ಲಪ್ಪ ಅಂತಂದರೆ ಆಸಕ್ತಿ ಇಲ್ಲ. ಅಷ್ಟು ರೀತಿ ಅಷ್ಟು ಯಾವ ಯೋಗಿನೂ ಇಲ್ಲರಿ ಸದ್ಯ ಅದನ್ನು ಇದು ಮಾಡಿ ಎಲ್ಲರೂ ವ್ಯವಹಾರಿಕ ಯೋಗಿಗಳದಾರ. ಎಲ್ಲರೂ ಈ ಜಗ ಈ ಇದನ್ನು ದೈನಂದಿನ ಜೀವನವನ್ನು ಐಷಾರಾಮಿ ಬದುಕಿನೊಳಗೆ ಸಾಧನ ಇಲ್ಲದೆ ಐಷಾರಾಮಿಯಾಗಿ ದೊಡ್ಡ ರಾಜರಂಗೆ ಮೇರಿತಕ್ಕಂಥ ಯೋಗಿಗಳದಾರ. ಇವ್ರ ಕಡೆದು ಏನಾಗುತ್ತೆ ರೀ? ಮೊದಲಿನ ಕೇವಲ 60-70 ವರ್ಷಗಳ ಹಿಂದೆ ನಾ ಕಂಡ ಯೋಗಿ ಮಹಾಂತರಿಗೂ ಇವತ್ತು ಅಜಗಜಾಂತರ ಫರಕದ. ಇಂಥವ್ರ ಕಡೆದು ಏನು ಸಾಧ್ಯ ಇಲ್ಲ. ಅವು ಒಬ್ಬ ಮಿಲಾರಪ್ಪ ಏರಿರ್ಬೋದು, ಅದು ಇನ್ನೂ ಯಾಕೆ ಏರಿಲ್ಲಪ್ಪ ಅಂದ್ರೆ ಆ ತಾಕತ್ತು, ಆಧ್ಯಾತ್ಮಿಕ ತಾಕತ್ತು, ದೈವಿ ತಾಕತ್ತು ಇವತ್ತಿನ. ದಯವಿಟ್ಟು ಕ್ಷಮಾ ಮಾಡಿರಿ, ಹಂಗಾರೆ ಯಾರೂ ಇಲ್ಲ ಅಂತ ಅನ್ಬೇಡ, ನನಗೆ ಗೊತ್ತಿಲ್ಲ ಅಷ್ಟೇ. ಇಲ್ಕ ಹೋಗ್ಬೋದಿತ್ತು, ಹೋಗ್ಬೋದಾಗಿತ್ತು. ಅಲ್ಲಿ ಅನೇಕ ಮಹಂತರದಾರ. ಈ ಏನು ಸ್ವರ್ಗಗಂಜದೊಳಗೆ ಜ್ಞಾನಗಂಜದೊಳಗೆ ಎದಾರಲ್ಲ, ಅಲ್ಲಿ ಅಶ್ವತ್ಥಾಮದ ನಂತರ, ಭೀಷ್ಮಾದ ನಂತರ, ಮಾರ್ಕಂಡೇಯದ ನಂತರ ಅದಾರ. ಬಟ್ ನನಗೆ ಅದು ಗೋಚರ ಆಗಿದ್ದು ನಾನು ಸತ್ಯವಾಗಿ ಹೇಳ್ತೀನಿ, ನಾನು ಅವರನ್ನು ನೋಡಲಿಲ್ಲ. ಏನೇನೋ ಯೋಗಿಗಳನ್ನ ನೋಡಿದ್ದೀನಿ, ಅವರೊಳಗೆ ಒಬ್ಬರು ಇರ್ಬೋದು ಬಹುಶಃ, ಹೌದಾ? ನಾನು ಯಾಕೆ ಹೋಗಿದ್ದು ಒಂದೇ ಸಲ ಆ ಹಂತ. ಆ ದೃಷ್ಟಿಯಿಂದ ಇದೊಂದು ಹೇಳಲಾರದ ಮತ್ತು ಪೂರ್ಣ ಹೇಳಿಕೊಳ್ಳರದ, ಪೂರ ಹೊರಗೂ ಹಾಕದ ಇದೊಂದು ಬಿಸಿ ತುಪ್ಪ ನನಗೆ. ಇದ್ರ ಬಗ್ಗೆ ಮಾತಾಡೋದಪ್ಪ ಅಂದ್ರೆ ಯಾಕೋ ಹೇಳಬೇಕಂತ ಬಂತು. ನಾನು ಒಬ್ಬ ಗುರು ಇದನ್ನು ಹೇಳ್ಬೋದು, ಯಾಕಂದ್ರೆ ಡನ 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 ಯಾರ್ಯಾರೋ ಏನೇನು ಹೇಳ್ಕತ್ತಾರ, ನೀ ಏನ್ಕಂಡು ನೀ ಒದರ್ಕೋ ಅಂತ ಹೇಳಿದ್ದಕ್ಕೆ ಇಷ್ಟು ಹೇಳಕತ್ತೀನಿ. ಆದ್ರೆ ನಾ ಹೇಳಿದ್ದು ಪೂರ್ಣ ಅಲ್ಲ, ಮತ್ತು ನಾನು ಇನ್ನೂ ಹೇಳಬೇಕಾದ್ರೆ ಪೂರ್ಣ ಹೇಳಿಲ್ಲ. ಅದಕ್ಕಾಗಿ ಸಂದೇಹಗಳು ಬರ್ತಾವ. ಆ ಸಂದೇಹಗಳು ಬಂದಾಗ ನಾನು ದಯವಿಟ್ಟು ಕೇಳಕ್ಕೆ ಹೋಗಬೇಡ್ರಿ, ಕಮೆಂಟ್ನಾಗೂ ಹಾಕಬೇಡಿ. ಯಾಕಂತಂದ್ರೆ ನಾನು ಇನ್ನೂ ಅಪೂರ್ಣನ ಅದೇನು ಅದ್ರಾಗ. ನಾ ಹೇಳಿದ್ದು ಪೂರ್ಣ ಅಲ್ಲ ಆ್ಯಕ್ಚುಲಿ, ಇನ್ನೂ ಭಾಳದ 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 ಅನಂತದ.
ಆದ್ರೆ ನಾನು ನೋಡಿದ್ದು ಒಂದು ಸಾಸಿವೆ ಕಾಳಿನಷ್ಟು, ಅನುಭವಿಸಿದ್ದು ಸಾಸಿವೆ ಕಾಳಿನಷ್ಟು. ಆದರೆ ಅಷ್ಟರ ಅನುಭವಿಸಿದ್ನಲ್ಲ ಅನ್ನೋದು ಧನ್ಯತೆ ನನ್ನೊಳಗದ. ಬಹುಶಃ ಇಡೀ ನನ್ನ ಜೀವಮಾನದ ಕನಸದು, ಹೌದಾ? ಮತ್ತು ವಿಚಿತ್ರ ಯಾಕೋ ಏನೋ ಮಾಯಾ ಏನೋ, ಮತ್ತೆ ಅವರು ಅವರಾಗಲೇ ಕರೆದು ಸಹಿತ ಹೋಗಲಿಲ್ಲಲ್ಲ, ಎಂಥ ದುರ್ದೈವ ಅಂತ, ಯಾವ ಮಾಯಾ ನನ್ನ ತಡೀತು ಅಂತ ಅನಿಸುತ್ತೆ ಆ್ಯಕ್ಚುಲಿ. ಸೊ.